ಏನು ಏನು ನನ್ನ ಸಭೆ, ನನ್ನ ಜನ, ನನ್ನ ಎದುರು ನಿಂತುಕೊಂಡು ತಂದೆಗಿಂತ ಗಂಡನೇ ಹೆಚ್ಚು. ಎಷ್ಟು ಸೊಕ್ಕ, ಎಷ್ಟು ಸೊಕ್ಕ, ತಲೆ ಸರಿ ಉಂಟ. ನನ್ನ ರಕ್ತವನ್ನೇ ಅನ್ನದಂತೆ ಸುರಿಸಿದವ, ಹರಿಸಿದವ, ಬೆಳೆಸಿದವ. ನಾನು ಏನೂ ಅಲ್ಲ ಅಂತ ಹೇಳುವುದು ಅಂದ್ರೇನು? ಬಿಡ್ಲಿಕ್ಕಿಲ್ಲ, ಬಿಡ್ಲಿಕ್ಕಿಲ್ಲ.
ಇದು ನೀವು ಗುಳಿಗೆ ತಕೊಳ್ಳೇ ಇಲ್ವಾ? ಗುಳಿಗೆ ತಕೊಳ್ಳೇ ಇಲ್ವಾ?
ಗುಳಿಗೆ ತಕೊಳ್ಳಿಕ್ಕೆ ನನಗೆಂತ ಹುಚ್ಚ?
ಅದು ರಕ್ತದ ಒತ್ತಡ ಹೆಚ್ಚಾಗ್ತಾ ಉಂಟಲ್ಲ, ಗುಳಿಗೆ ತಕೊಳ್ಳೇ ಇಲ್ವಾ ಅಂತ ಹೇಳಿದೆ.
ಏ, ರಕ್ತದೊತ್ತಡ ಹೆಚ್ಚಾದದ್ದು ಹೌದು.
ಮತ್ತೆ ನನ್ನ ಹತ್ರ ಬಾ ಅಂತ ಹೇಳಿ ಕರ್ಕೊಂಡು ಯಾರು ಸುದ್ದಿ ಹೇಳ್ತದೆ ಅಂತ ನಂಗೆ ಅರ್ಥ ಆಗಲ್ಲ ಒಡೆಯ.
ಏ ಪುಣ್ಯಾತ್ಮ, ಅದು ನಿನ್ನ ಸುದ್ದಿ ಅಲ್ವಾ?
ನನಗೆ ಹೇಳಿದ್ದಲ್ವಾ?
ಅಲ್ಲ, ನೀನು ಬರುವ ಸ್ವಲ್ಪ ಹೊತ್ತಿನ ಮುಂಚೆ ಇಲ್ಲಿ ನಡೆದ ಸಭೆ, ಹೆಮ್ಮಕ್ಕಳನ್ನ ಕರೆದ ನಾನು.
ಮತ್ತೆ ಎಂತ ಪ್ರಕರಣ? ಹಾ ಹಾ, ಸಭೆಯಲ್ಲಿ ಹಾ
ನನ್ನಂತೆ ಸಭೆ ಇಷ್ಟು ಜನ ಸೇರಿದ್ದಾರೆ, ಎಷ್ಟು ಕಷ್ಟಪಟ್ಟು ಬೆಳೆಸಿದ್ದೇನೆ ನನ್ನ ಹೆಮ್ಮ ಹೆಮ್ಮಕ್ಕಳನ್ನು.
ಹೌದಪ್ಪ. ಹಾ
ಆ ಹೆಮ್ಮಕ್ಕಳ ಬಾಯಿಂದ ನನ್ನ ಕುರಿತಾಗಿ ಏನು ಬರ್ತದೆ ಎನ್ನುವಂತಹ ಕುತೂಹಲ ಹೆಚ್ಚಾಗಿ ಒಂದು ಹೆಣ್ಣಿನ ಬದುಕಿನ ಸಾರ್ಥಕತೆಗೆ ಗಂಡ ಹೆಚ್ಚೋ ತಂದೆ ಹೆಚ್ಚೋ ಪ್ರಶ್ನೆ ಕೇಳಿದೆ.
ಹಾ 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 ಸರಿ.
ತಂದೆ ಹೆಚ್ಚಾಗ್ಲಿಲ್ಲ,
ಹಾ, ಏನು ಹೇಳಿದ್ರು ಅವರು?
ಈರುವರು ತಂದೆ ಹೆಚ್ಚು ಅಂತ ಹೇಳಿದ್ರು, ಅಪ್ಪ ಹೆಚ್ಚು ಅಂತ ಹೇಳಿದ್ರು.
ಇಬ್ಬರು ಅಪ್ಪ ಹೆಚ್ಚು ಅಂತ ಹೇಳಿದ್ರ? ಆಮೇಲೆ
ಮೂರನೆಯವಳು ಮಾತ್ರ ಗಂಡ ಹೆಚ್ಚು ಅಂತ ಹೇಳ್ತಾಳೆ ಅಂತ ಆದ್ರೆ ಹೌದು?
ಯಾರು ಗುಣಮ್ಮನ ಸರಿ ಹೇಳಿದ್ರು ಅವರು.
ಎಸ್.
ಹಾಗಲ್ಲ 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 ಹಾಗಲ್ಲ. ಅವ್ರು ಸರಿ ಹೇಳಿದ್ದನ್ನೋದಕ್ಕಿಂತಲೂ ನಾ ಅವ್ರು ಸರಿ ಹೇಳಿದ್ರು ಅಂತ ಹೇಳಿದ್ದಲ್ಲ, ನನ್ನ ಹೆಂಡತಿ ಹೇಳಿದ್ದು ನಿನ್ನೆ ಅಂತ.
ಹ್ಮ್ ಹ್ಮ್ ಅಂದ್ರೆ ಹ
ನಾನು ಹತ್ರ ಕೇಳಿದೆ, ನಿಮ್ಮ ಅಪ್ಪ ಹೆಚ್ಚ ನಾನು ಹೆಚ್ಚ ಕೇಳಿದೆ.
ಹ
ನಂಗೆ ನೀವೇ ಹೆಚ್ಚು ಅಂದಪ್ಪ.
ಏ,
ಆ ಲೆಕ್ಕದಲ್ಲಿ ಹೇಳ್ದೆ ಬಿಟ್ರೆ ಗುಣಮ್ಮ ಹೇಳದಕ್ಕ ಹೇಳಿದ್ದಲ್ಲ.
ನಿನ್ನ ಹೆಂಡತಿ ಸುಮ್ಮನೆ ಬಿಡ್ಲಿಕ್ಕಿಲ್ಲ ನೀನು.
ಹಾಗಾಗಿಲ್ಲ.
ಏನು ಬೇಕಿದ್ರು ಮಾಡು.
ಅದು ನಿಮ್ ನೀವೇ ಹೆಚ್ಚೆ, ನೀವೇ ಯಾವ ಕಾರಣಕ್ಕೂ ನೀವಿರುವಾಗ ನೀವು ಹೆಚ್ಚಲ್ಲ ಅಂತ ಹೇಳಲಿಕ್ಕೆ ಇಲ್ಲ.
ಇದು
ನೀವೊಬ್ರು ಹೆಚ್ಚೆ, ಹಾಯ್, ನೀವೊಬ್ರು ಹೆಚ್ಚೆ. ನೀವು ಅಪ್ಪನಾಗಿ
ನೀವೊಬ್ರು ಹೆಚ್ಚು ಅಂದ್ರೆ ನಾ ಇರುವುದೇ ಹೆಚ್ಚು ಅಂತ.
ಅಲ್ಲಪ್ಪ, ಅಪ್ಪನಾಗಿ ನೀವು ಹೆಚ್ಚೆ,
ಆದ್ರೆ ಅವಳಿಗೆ ಗೊತ್ತಿಲ್ವಲ್ಲ.
ನೀವೊಬ್ರು ಹೆಚ್ಚೆ
ಏ, ಅದೆಂತದದು?
ಅಲ್ಲ, ಹೆಚ್ಚೆ.
ನಾನು ಒಬ್ಬ ಹೆಚ್ಚೆ.
ಹೌದೌದು.
ಯಾಕೆ?
ಯಾಕೆ ಮತ್ತೆ?
ನಾನು ಮಾನ್ಯಾಧಿಪತಿ. ನನ್ನ ಯೋಗ್ಯತೆ ಅರಿಯದೆ, ಯೋಗ್ಯತೆಯನ್ನು ಅರಿಯದೆ ಅವಳಷ್ಟು ಮಾಡ್ತಾಳೆ ಅಂತ ಆದ್ರೆ ಅವಳಿಗೆ ಒಂದು ತಕ್ಕ ಮದ್ದರಿಬೇಕು.
ಹಾ ಹಾ
ಅವಳಿಗೆ ಅರೆದ ಮದ್ದು ಪ್ರಪಂಚಕ್ಕೆ ಪಾಠವಾಗಬೇಕು.
ಹಾ ಹಾ ಹಾ.
ಇರುವ ತಂದೆಯರೆಲ್ಲ ಭವಿಷ್ಯದಲ್ಲಿ ನನ್ನನ್ನು ಹೆಮ್ಮೆಯಿಂದ ಕಾಣಿಸಿ ಕಾಣಬೇಕು.
ಅಂದ್ರೆ ಇನ್ನು ಮುಂದೆ ನಿಮ್ಗೆ ಮದ್ದಾರುದೇ ಕೆಲಸ.
ಹೌದು, ಎಲ್ಲರಿಗೂ ಅಲ್ಲ, ಮನೆಯ ಮಗಳಿಗೆ ಯೋಚನೆ ಮಾಡಿದ್ದೇನೆ.
ಹಾ, ಇವ್ರಿಗೆ. ಹಾ ಹಾ ಹಾ.
ಏ, ಈ ಕ್ಷಣವೇ ಹೋಗು.
ಓ ಹಾ, ಎಲ್ಲಿಗೆ?
ನಾಡನ್ನ ತಿರುಗು.
ತಿರುಗೋದು ಯಾಕಂತ ಮಾಡುವ?
ಒಬ್ಬ ಭಿಕ್ಷುಕನನ್ನ ಹಿಡಿದು ತಾ.
ಭಿಕ್ಷುಕರ ಹೇಗೆ?
ಹೇಗಿರ್ಬೇಕು ಅವ? ಕೈಕಾಲು ಸರಿ ಇರ್ಲಿಕ್ಕಿಲ್ಲ, ತಲೆ ಸರಿ ಇರ್ಲಿಕ್ಕಿಲ್ಲ, ಗಬ್ಬು ವಾಸನೆ ಬರಬೇಕು, ನೋಡಿದ್ರೆ ಹೇಸಿಗೆ ಹುಟ್ಟುವಂತ ಶಟನನ್ನ ಕರೆದು ತಾ.
ಹಾ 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 ಒಡೆಯ, ಭಿಕ್ಷುಕರ ನಮ್ಮೂರಲ್ಲಿ ಎಲ್ಲಿ ಹುಡುಕೋದು ಒಡೆಯ?
ಹ್ಮ್ ಹ್ಮ್ ಹ್ಮ್
ನೀವಿರುವಾಗ ನಮ್ಮೂರಲ್ಲಿ ಭಿಕ್ಷುಕರು ಇರ್ತಾರ?
ಭಿಕ್ಷು ಭಿಕ್ಷುಕರ ಇಲ್ವಾ?
ನೀವಿರ್ಬೇಕಾದ್ರೆ ಭಿಕ್ಷುಕರು
ಪಾಪಿ
ಎಂತಾಯ್ತು
ಮಂಡೆ ಒಡೆದನು ಜಾಗ್ರತೆ.
ಯಾಕೆ?
ನೀವಿರುವಾಗ ನಾಡಿನಲ್ಲಿ ಬೇರೆ ಭಿಕ್ಷುಕರು ಇರುವುದಕ್ಕೆ ಸಾಧ್ಯ ಉಂಟ? ನಾನೇ ದೊಡ್ಡ ಬೇಡುವವನ?
ಅಲ್ಲ, ನಿಮ್ಮ ಆಳ್ವಿಕೆ ಅಂದ್ರೆ ಏನು? ಏನು ನಿಮ್ಮ ಆಳ್ವಿಕೆಯಲ್ಲಿ ಭಿಕ್ಷುಕರು ಇರ್ತಾರೆ? ಭಿಕ್ಷುಕರು ಇರ್ತಾರೆ ಅಂತ ಆದ್ರೆ ಭಿಕ್ಷುಕರು ನಿಮಗೂ ಏನು ವ್ಯತ್ಯಾಸ ಆಯ್ತು?
ಸರಿ ಮಾತಾಡು.
ಆಗಲ್ಲ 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 ಆಗಲ್ಲ. ನಿಮ್ಮ ಆಳ್ವಿಕೆ ಭಿಕ್ಷುಕರು ಇರ್ತಾರೆ ಅಂತ ಆದ್ರೆ ನಿಮ್ಮ ಯೋಗ್ಯತೆ ಏನಾಯ್ತು ಅಂತ?
ಹ. ನನ್ನ ಯೋಗ್ಯತೆ ಏನಾಯ್ತು?
ಯಾವ ಕಾರಣಕ್ಕೂ
ಆಡಳಿತವನ್ನು ನಾನು ಹೇಗೆ ನಡೆಸ್ತಾ ಇದ್ದೇನೆ ಎನ್ನುವ ಪ್ರಶ್ನೆ ಬರುವುದಿಲ್ವಾ?
ಮತ್ತೆ ಹಾ ನಮ್ಮೂರಲ್ಲಿಲ್ಲ,
ಅದು ಒಂದು ನನಗೆ ಬೇಕೇ ಬೇಕು. ನಮ್ಮೂರಲ್ಲಿ ಇಲ್ಲ ಅಂತ ಆದ್ರೆ ಮತ್ತೊಂದು ಊರಿಗೆ ಹೋಗು, ಅಲ್ಲೂ ಇಲ್ಲ ಅಂತ ಆದ್ರೆ ಮಗದೊಂದು ಊರಿಗೆ ಹೋಗು.
ಯಾವ ಊರಲ್ಲೇ ಇರಲಿ. ಹಾ
ಒಟ್ಟಾರೆಯಾಗಿ ನಾನು ಹೇಳಿದ ಲಕ್ಷಣವುಳ್ಳ ಶಟನನ್ನ ಕರೆದು ತಾ.
ಹಾ
ಖರ್ಚಿಗೆ ಎಷ್ಟು ಬೇಕು ಕೇಳು.
ಅದೇ ಸಮಸ್ಯೆ ಹೇಳಿ ಹೊರಟದ್ದು ನಾನು. ಈಗ ನಮ್ಮೂರಲ್ಲಂತೂ ಇಲ್ಲ, ಬೇರೆ ಊರಿಗೆ ಹೋಗ್ಬೇಕು, ಅಂಥವ್ನು ಯಾರು ಬೇಕಂತ ಹುಡುಕ್ಬೇಕು, ಅಂಥವ್ರು ಸಿಗಬೇಕು, ಖರ್ಚಿಗೆ ಬಹಳ ಆಗ್ಬೋದು.
ಹ್ಮ್ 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 ಏ ಹ್ಮ್
ಯಾಕಂದ್ರೆ ವಿಚಾರ ಮಾಡಿ, ಬೇಡೋರಿದ್ದಲ್ಲಿ ಹೋಗುವಾಗ ನಾವು ಅವ್ರು ಬೇಡ್ತಾರೆ, ನಾವೇನಾದ್ರು ಕೊಡಲೇಬೇಕು, ಕೊಡ್ಲಿಕ್ಕೆ ನಮ್ಮ ಹತ್ರ ಇರಬೇಕು.
ಹ್ಮ್ ಹೌದು ಹೌದು ಹ್ಞೂ
ನೀವು ಕೊಟ್ಟರೆ ಮಾತ್ರ ನನ್ನ ಹತ್ರ ಇರುವುದು, ನೀವು ಕೊಡದೇ ಇದ್ರೆ ನಾವು ಅವ್ರಿಗೆ ಅಂತ ಕೊಡೋದು.
ನೀನು ಸರಿ ಉಂಟು ಹೇಳಿದ್ದು.
ಮತ್ತೆ ನಾ ಹೇಳ್ತೆ, ಎಲ್ಲಿ ಬಂದು ಕೇಳಿದ್ರು ನೀವು ಕಳಿಸಿಕೊಡ್ತೀವಿ ಹೇಳ್ತೆ.
ಇಲ್ಲ ಅಂತ ಆದ್ರೆ ಅವ್ ಹಾ
ಅವಾಗ ಅವ್ರು ಬೇಡ್ತಾರೆ ಸಂತೋಷ ಆಗಿ, ಏನು ಇಲ್ಲ ಮರ ಅಂತ ಹೇಳಿದ್ರೆ ಅವ್ರು ಹೇಳುದೇನು ಅಂತ, ಮರ ನೀನು ನೀ ನೀ ಬೇಡಬೇಕು ಅಡಿಗೆ ಮಾಡ್ತೀಯಲ್ಲ ಮರ, ನೀನು ಹಾಕೊಂಡ್ರೆ ಯಾರು ಅವರು ಬೇಡವರೇ ಕೇಳಿದ್ರೆ
ಏ ಮರ್ಯಾದೆ ಪ್ರಶ್ನೆ. ಹಾ ಅಲ್ಲ, ಅದು ಹಾಗೆ ಹೇಳಿದ್ರೆ ತೊಂದರೆ ಇಲ್ಲ. ನನಗೂ ನಿನಗೂ ಮತ್ತೆಂತ ವ್ಯತ್ಯಾಸ? ನೀನು ನಮ್ಮೊಟ್ಟಿಗೆ ಬಾ ಅಂತ ನೀನು ಕರ್ಕೊಂಡು ಹೋದ್ರೆ ನನ್ನ ಇದ್ದಲ್ಲಿ ಕರ್ಕೊಂಡು ಬರುವರು ಯಾರು?
ಅಲ್ವಾ ಸಮಸ್ಯೆ ಅಲ್ವಾ, ಖರ್ಚು ಬಹಳ ಆಗ್ಬೋದು.
ಹಾಗಾದ್ರೆ ಎಷ್ಟೇ ಖರ್ಚಾಗಲಿ, ನಮ್ಮಲ್ಲಿ ಭಂಡಾರಿಯವರಿದ್ದಾರೆ.
ಹಾ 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 ಇದ್ದಾರೆ ಇದ್ದಾರೆ.
ಏ ನೀನು ಹೋದ್ರೆ ಸಾಕು, ತೆಗೆಯುವುದು ಕೊಡುವುದು ತೆಗೆಯುವುದು ಕೊಡುವುದು, ಒಂದು ಸ್ವಲ್ಪ ಲೆಕ್ಕಾಚಾರ ಮಾಡುವುದೇ ಇಲ್ಲ ಅವರು.
ಹಾ ಹಾ ಅಷ್ಟೇ. ಆಯ್ತು ನೋಡಿ, ನೀವು ಹೇಳಿದ ಆಯ್ತು ಆಯ್ತು ಆಯ್ತು.
ಹಾ, ಆದಷ್ಟು ಶೀಘ್ರವಾಗಿ.
ಅಲ್ಲ, ಇವರಿಗೆ ಎಂತ ಆಗಿದೆ ಮರೆ, ಮೊನ್ನೆ ಮೊನ್ನೆ ಅರವತ್ತು ಕಳೀತಿ ಇವ್ರಿಗೆ, ಹೋಯ್ ಅರ್ಮಾಳು ಶುರುವಾಗಿದೆ.
ಹಾ. ಹಾ.
ಇದೆಲ್ಲ ಪೂರ್ಣ ಮರಳೆ.
ಅಲ್ವಾ?
ನಿಜವಾಗಿ ಅವರು ವಾದ ಮಾಡ್ತಿರಲ್ಲ ಗುಣಮ್ಮ, ಸರಿಯಾಗಿ ಮಾತಾಡ್ತಾರೆ ಅಂತ ಹೇಳೋದು ನಾನು.
ಹಾ. ಅಲ್ವಾ?
ಏನ್ ತಪ್ಪು ಹೇಳಿದ್ದಾರೆ ಅವರು?
ನಿಜ ಅದು.
ಗಂಡ ಹೆಚ್ಚು ಹೇಳಿದ್ರೆ ಸರಿ ಉಂಟು, ನನ್ನ ಮಾತು ಅದೇ.
ಹೌದೌದು. ಹ್ಮ್.
ಆದ್ರೆ ಇವರೆದುರಿಗೆ ಹೇಳುವಾಗಿಲ್ಲ, ಸಂಬಳ ಕೊಡೋದು ಇವರೆಲ್ಲ ನಮಗೆ, ಮತ್ತೆ ಆ ರಗಳೆ ಬೇಡ ಅಂತ ಇವರೇ ಹೆಚ್ಚು ಅಂತ ಹೇಳಿದ್ದ.
ಹ್ಮ್. ಅದೇ.
ಏನೇ ಇರಲಿ ಹುಡುಕ್ಬೇಕು, ಈಗ ಒಂದು ರೂಪಾಯಿ ಇಲ್ಲ, ಬುದ್ಧಿವಂತಿಕೆ ಮಾಡ್ತೇನೆ, ಬಹಳ ಖರ್ಚಾಗ್ತದೆ ಅಂತೇಳಿ ಈ ಲೆಕ್ಕದಲ್ಲಾದ್ರೂ ಸ್ವಲ್ಪ ಪಡ್ಕೊಳ್ಳೋ ಅಂತೇಳಿ ಬುದ್ಧಿವಂತಿಕೆ ಮಾಡದ್ ನಾನು.
ಹಾ. ಹಾ. ಹ್ಮ್.
ಹಾಗಲ್ಲಿಗೆ ಹೋಗ್ತೇನೆ ನೋಡುವ ಅವನು.
ಚಿಂತಿಸುತ್ತಲಿತ್ತ ಗುರು ಶಾಪದಿವು ಶಶಿಸೇನ ಸ್ವಂತ ರೂಪವ ಮರೆಸಿ ಭಿಕ್ಷುಕರ ವೇಷದಿವು ಕೈ ಬರಲು. ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ನೆಲೆಯಿಲ್ಲದೆ ತೊಳಲಾಡುವರು. ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ನೆಲೆಯಿಲ್ಲದೆ ತೊಳಲಾಡುವರು. ಹಾಲೋ ನೀರು ಆಲಾಹಲವೋ ಎನ್ನುತ್ತ ಕಾಲವ ಕಳೆಯುವರು, ಎನ್ನುತ್ತ ಕಾಲವ ಕಳೆಯುವರು. ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ನೆಲೆಯಿಲ್ಲದೆ ತೊಳಲಾಡುವರು. ಆ ಆ
ಅಣ್ಣ ಇಲ್ಲ ಹಾಕಿ ಅಣ್ಣ.
ಅಯ್ಯೋ ಕರ್ತವ್ಯ, ನೋಡು ಬದುಕು ಎನ್ನುವುದು ಎಷ್ಟು ದುಸ್ತರವಾದದ್ದು ಅಂತ. ಕೊಡುವ ದೇವರಿಗೆ ಬಡತನ ಇಲ್ಲ ಅಂತ ಹೇಳ್ತಾರೆ.
ಆ
ಆದ್ರೆ ನಮ್ಮ ಪಾಲಿಗೆ ದೇವರು ಬಡವನಾಗಿ ಬಿಟ್ಟಲ್ಲ.
ಆ
ನನಗಂತೂ ಪೂರ್ಣ ಬಡವನಾದ.
ಹೌದು, ನಿನಗೆಂದ್ರೆ ಏನು, ಮನುಷ್ಯನ ಹಣೆ ಬರವೇ ಹೀಗೆ. ಕೊಡುವವರಿಗೆ ಕೊಟ್ಟು ಮರೆತು ಬಿಡ್ತಾನೆ, ಕೆಲವರಿಗೆ ಇದ್ದುದನ್ನು ಕಸಿಕೊಳ್ತಾನೆ. ನಮ್ಮವರಿಗೆ ನೋಡು, ನಮ್ಮವರಿಗೆ ಒಂದೊಂದನ್ನು ಕಸ್ಕೊಂಡಿದ್ದಾನ. ಹೌದಾ? ಆದರೂ ದೇವರು ಅಲ್ಲ ಜನಾರ್ದನ ಕೊಡದೆ ಹೋದ್ರೆ ಏನು? ಜಗತ್ತಿನಲ್ಲಿ ಜನರಲ್ವೇ
ಇದ್ದಾರಪ್ಪ.
ಬೇಡುವ ಕೈ ಎಂಟಾದರೆ ನೀಡುವ ಕೈ ಎಂಬತ್ತು ಎನ್ನುವ ಮಾತಿಲ್ಲವೇ ಹೇಳಿ?
ಮಾತುಂಟು.
ಅದಕ್ಕಾಗಿ ಓಯಾ.
ಶಿವಪ್ಪ.